ಮತ್ತೊಂದು ಕಡೆ ಬಿಜೆಪಿ ಸುದ್ದಿಗೆ ಹೋಗೋದಾದ್ರೆ ರಾಷ್ಟ್ರೀಯ ಸುದ್ದಿ. ಕೊನೆಗೂ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರ ಬದಲಾವಣೆಗೆ ಮುಹೂರ್ತ ಫಿಕ್ಸ್ ಆಗಿದೆ. ಫೆಬ್ರವರಿಯಲ್ಲಿ ರಾಷ್ಟ್ರೀಯ ಬಿಜೆಪಿಗೆ ನೂತನ ಸಾರಥಿಯ ಆಯ್ಕೆಯಾಗತ್ತೆ. ಬಿಜೆಪಿಯ ನೂತನ ಅಧ್ಯಕ್ಷರ ಆಯ್ಕೆಗೆ ಫೆಬ್ರವರಿಯಲ್ಲಿ ಚುನಾವಣೆ ನಡೆಯುತ್ತೆ. ಚುನಾವಣಾ ಆಯೋಗದ ನಿಯಮಗಳ ಪ್ರಕಾರ ಅಧ್ಯಕ್ಷರ ಆಯ್ಕೆಯಾಗತ್ತೆ. ರಾಜ್ಯ ರಾಷ್ಟ್ರಾಧ್ಯಕ್ಷರ ಜೊತೆ ಜೊತೆಗೆ ಹನ್ನೆರಡು ರಾಜ್ಯಗಳ ರಾಜ್ಯಾಧ್ಯಕ್ಷರ ಬದಲಾವಣೆಯಾಗೋದು ಖಚಿತ, ಕನ್ಫರ್ಮ್. ಮೂರು ವರ್ಷ ಪೂರೈಸಿದ್ದಾರೆ ಹನ್ನೆರಡು ರಾಜ್ಯಗಳ ರಾಜ್ಯಾಧ್ಯಕ್ಷರು, ಅವರ ಬದಲಾವಣೆಯಾಗತ್ತೆ. ರಾಷ್ಟ್ರಾಧ್ಯಕ್ಷರ ಆಯ್ಕೆಯಲ್ಲಿ ಕೇಸರಿ ಪಾಳ್ಯದಲ್ಲಿ ಒಂದು ಭಿನ್ನ ನಿಲುವಿದೆ. Modi, Amit Shah, R S S ಮಧ್ಯ ಒಮ್ಮತ ಮೂಡ್ತಾ ಇಲ್ಲ. ಶಿವರಾಜ್ ಸಿಂಗ್ ಚೌಹಾಣ್ ಪರ ಆರ್ ಎಸ್ ಎಸ್ ನಾಯಕರು ಒಲವು ವ್ಯಕ್ತಪಡಿಸ್ತಾ ಇದ್ದಾರೆ. ಆದ್ರೆ ಅಮಿತ್ ಶಾ ಮತ್ತೆ ಮೋದಿಗೆ ಇದರ ಬಗ್ಗೆ ಹೆಚ್ಚಿನ ಒಲವಿಲ್ಲ. ಭೂಪೇಂದ್ರ ಯಾದವ್ಗೆ ಹುದ್ದೆ ನೀಡಿ ಅಂತ ಅಮಿತ್ ಶಾ ಮತ್ತು ಮೋದಿ ಬ್ಯಾಟ್ ಮಾಡ್ತಾ ಇದ್ದಾರೆ. ಇನ್ನು ಕಳೆದ ಬಾರಿ ನಡ್ಡಾ ಆಯ್ಕೆ ವೇಳೆ ಭೂಪೇಂದ್ರ ಯಾದವ್ ಬಗ್ಗೆ ಚರ್ಚೆಯಾಗಿತ್ತು. ಭೂಪೇಂದ್ರ ಯಾದವ್ ಹೆಸರಿಗೆ ಒಪ್ಪಿಗೆ ಸಿಗದ ಕಾರಣ ನಡ್ಡಾ ಆಯ್ಕೆಯಾಗಿತ್ತು. ಆದ್ರೆ ಈ ಬಾರಿ ಬಿಹಾರ, ಉತ್ತರ ಪ್ರದೇಶದ ಮೇಲೆ ಮೋದಿ, ಅಮಿತ್ ಶಾ ಕಣ್ಣಿಟ್ಟಿದ್ದಾರೆ. ಭೂಪೇಂದ್ರ ಯಾದವ್ ಅಧ್ಯಕ್ಷರಾದ್ರೆ ಸುಲಭವಾಗೋ ಲೆಕ್ಕಾಚಾರ ಕೂಡ ಇದೆ, ಜಾತಿ ಲೆಕ್ಕಾಚಾರ ಅಲ್ಲಿದೆ. ಎಸ್, ಪ್ರಶಾಂತ್ ನಾತು ಮತ್ತೊಂದ್ಸಲ ನಮ್ಮೊಂದಿಗೆ ಲೈವ್ ನಲ್ಲಿದ್ದಾರೆ. ಪ್ರಶಾಂತ್, ಯಾರಾಗ್ತಾರೆ ರಾಷ್ಟ್ರಾಧ್ಯಕ್ಷರು? ಈಗ ಆರ್ ಎಸ್ ಎಸ್ ತಕ್ಕಡಿ ಕೂಡ ಸರಿಸಮವಾಗಿ ತೂಗ್ತಾ ಇದೆ. ಈ ಹಿಂದಿನ ಸಿಚುವೇಶನ್ ಈಗ ಇಲ್ಲ. ಕಳೆದ ಲೋಕಸಭೆಯಲ್ಲಿ ನಿಜವಾಗ್ಲೂ ಎಲ್ರಿಗೂ ಗೊತ್ತಾಗಿದೆ. ಅಟ್ the same time ಬಿಜೆಪಿಯಲ್ಲಿ ಅಮಿತ್ ಶಾ ಮತ್ತು ಮೋದಿಯು ಅದನ್ನ ಅರ್ಥ ಮಾಡ್ಕೊಂಡಿದ್ದಾರೆ. ಸೊ ಈ ಬಾರಿ ಒಂದ್ ಸ್ವಲ್ಪ ಟಫ್ ಆಗುತ್ತಾ ಮೋದಿ ಮತ್ತೆ ಅಮಿತ್ ಶಾಗೆ?
ಪುನಃ ಯಾವಾಗಿಂದ ಮೋದಿ ಉಚ್ಚಾಯ ರಾಷ್ಟ್ರೀಯ ರಾಷ್ಟ್ರೀಯ ರಾಜಕಾರಣದಲ್ಲಿ ನೋಡಿದ್ದೇವೋ ಅವಾಗಿನಿಂದ ಸತತವಾಗಿ ಮೋದಿ ಮತ್ತು ಅಮಿತ್ ಶಾ ಇಡೀ ಸರ್ಕಾರ ಅಷ್ಟೇ ಅಲ್ಲ, ಪಕ್ಷದ ಸಂಘಟನೆಯಲ್ಲೂ ಕೂಡ ಅವ್ರದ್ದೊಂದು ಡಾಮಿನೆನ್ಸ್ ನಿಶ್ಚಿತವಾಗಿ ನೋಡ್ಲಿಕ್ಕೆ ಸಿಕ್ಕಿದೆ. ಯಾಕೆಂದರೆ ರಾಜನಾಥ್ ಸಿಂಗ್ ಅಧ್ಯಕ್ಷರಾಗಿದ್ದರು ಯಾವಾಗ ನರೇಂದ್ರ ಮೋದಿ ಪ್ರಚಾರ ಸಮಿತಿ ಅಧ್ಯಕ್ಷರು ಮತ್ತು ಪ್ರಧಾನಮಂತ್ರಿ ಅಭ್ಯರ್ಥಿ ಆದರು. ಅದಾದಮೇಲೆ ಅಮಿತ್ ಶಾ ಉತ್ತರ ಪ್ರದೇಶದ ಚುನಾವಣೆಯ ಭರ್ಜರಿ ಗೆಲುವಿನ ನಂತರ ಅಮಿತ್ ಶಾ ಅವರನ್ನು ರಾಷ್ಟ್ರೀಯ ಅಧ್ಯಕ್ಷರನ್ನಾಗಿ ಮಾಡಲಾಯಿತು. ಎರಡು ಟರ್ಮ್ ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ ಕೂಡ ಬಿ ಜೆ ಪಿಯಲ್ಲಿ ಮಾಡಲಾಯಿತು. ಅದಾದಮೇಲೆ ಜೆ ಪಿ ನಡ್ಡಾ ಅಧ್ಯಕ್ಷ ಸ್ಥಾನಕ್ಕೆ ಬಂದರು. ಆಗ ಭೂಪೇಂದ್ರ ಯಾದವ್, ಧರ್ಮೇಂದ್ರ ಪ್ರಧಾನ್ ಹೆಸರು ಹೇಳಿದರು ಕೂಡ ಸರ್ವಸಮ್ಮತಿಯಿಂದ ಬಿ ಮೋದಿ, ಅಮಿತ್ ಶಾ ಮತ್ತು ಆರ್ ಎಸ್ ಎಸ್ ನಡುವೆ ಜೆ ಪಿ ನಡ್ಡಾ ರಾಷ್ಟ್ರೀಯ ಅಧ್ಯಕ್ಷರಾದರು. ಬಟ್ ನಡ್ಡಾ ಆ ರೀತಿಯ ಒಂದು ಅಸರ್ಟಿವ್ನೆಸ್ಸನ್ನು, ಪ್ರೊಆಕ್ಟಿವ್ನೆಸ್ಸನ್ನು ತೋರಿಸಲಿಲ್ಲ. ಬಹುತೇಕ ಅಮಿತ್ ಶಾ ಅವರೇ ಸಂಘಟನೆಯನ್ನು ನಿಭಾಯಿಸ್ತಾ ಇದ್ರು ಅಂತಕ್ಕಂಥದ್ದನ್ನು ನಾವು ಕೂಡ ನೋಡಿದ್ದೀವಿ. ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಬಿ ಜೆ ಪಿಗೆ ಸೆಟ್ ಬ್ಯಾಕ್ ಆದ ನಂತರ, ಯಾಕಂದರೆ ಬಹುಮತದ ಸರ್ಕಾರ ಅಲ್ಲ, ಸಮ್ಮಿಶ್ರ ಸರ್ಕಾರವನ್ನು ಬಿ ಜೆ ಪಿ ನಡೆಸ್ತಾ ಇದೆ. ಆ ಸೆಟ್ ಬ್ಯಾಕ್ ಆದ ನಂತರ R S S again active ಆಗಿರ್ತಕ್ಕಂಥದ್ದು ಹರಿಯಾಣ ಮತ್ತು ಮಹಾರಾಷ್ಟ್ರದಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಅದರ ಅರ್ಥ ಆರ್ ಎಸ್ ಎಸ್ ಈಗ ಮುಂದಿನ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆಯಲ್ಲಿ ತನ್ನ ವಿಟೋವನ್ನು ಬಳಸುತ್ತಾ, ತನ್ನ ವಿಟೋ ಬಳಸಿದ್ರೆ ಶಿವರಾಜ್ ಸಿಂಗ್ ಚೌಹಾಣ್ರನ್ನು ತಂದು ಕೂರಿಸುತ್ತಾ? ಯಾಕಂದರೆ ಶಿವರಾಜ್ ಸಿಂಗ್ ಚೌಹಾಣ್ ಒಂದು ರೀತಿ ಜೆ ಪಿ ನಡ್ಡಾ ರೀತಿ ಕೆಲಸ ಮಾಡ್ತಕ್ಕಂಥ ಅಧ್ಯಕ್ಷ ರಾಷ್ಟ್ರೀಯ ಅಧ್ಯಕ್ಷರಾಗಲಿಕ್ಕಿಲ್ಲ ಅವರು. ಯಾಕಂದರೆ ಮುಖ್ಯಮಂತ್ರಿಯಾಗಿ ಸುದೀರ್ಘ ಅನುಭವವಿದೆ, ಅಮಿತ್ ಶಾ ಅವರ ವಿರುದ್ಧ ಗುಂಪಿನಿಂದ ಬರ್ತಾರೆ ಅಂತಕ್ಕಂಥದ್ದನ್ನು ಕೂಡ ಹೇಳಲಾಗತ್ತೆ. ಹೀಗಾಗಿ ಶಿವರಾಜ್ ಸಿಂಗ್ ಚೌಹಾಣ್ ಹೆಸರು ಜಾಸ್ತಿ ಕೇಳಿ ಬರ್ತಾ ಇದೆ. ಆದರೆ ಬಿ ಜೆ ಪಿಯ ಕೆಲ ಮೂಲಗಳು ಹೇಳುವ ಪ್ರಕಾರ ನೋಡಿ, ಮುಂದಿನ ರಾಷ್ಟ್ರೀಯ ಬಿ ಜೆ ಪಿ ಅಧ್ಯಕ್ಷರು ಯಾರಾಗ್ತಾರೆ ಅಂತಕ್ಕಂಥದ್ದು, ಮೋದಿ ಉತ್ತರಾಧಿಕಾರಿ ಯಾರು ಅಂತಕ್ಕಂಥ ಪ್ರಶ್ನೆಗೂ ಕೂಡ ಉತ್ತರ ಕಂಡುಹಿಡಿಬೇಕಾಗತ್ತೆ. ನಾಲ್ಕು ಹೆಸರುಗಳು ಸ್ಪಷ್ಟವಾಗಿ ಕಾಣೋದು ಅಮಿತ್ ಶಾ, ನ್ಯಾಚುರಲಿ ಗೃಹ ಸಚಿವರು, ಮೋದಿ ಅವ್ರಿಗೆ ತೀರಾ ಆಪ್ತರು, ಪಕ್ಷ ಸಂಘಟನೆ ಮೇಲೆ ಅವ್ರಿಗೊಂದು ಹಿಡಿತಾ ಇದೆ. ಎರಡನೇ ಹೆಸರು ಯೋಗಿ ಆದಿತ್ಯನಾಥ್, ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆದರೂ ಕೂಡ ಒಂದು ದೊಡ್ಡ ಜನಪ್ರಿಯತೆ ಯೋಗಿ ಆದಿತ್ಯನಾಥ್ಗಿದೆ. ಕರ್ನಾಟಕದಂಥ ರಾಜ್ಯದಲ್ಲೂ ಕೂಡ ಅವ್ರಿಗೊಂದು ರೆಸೋನೆನ್ಸ್ ಸಿಗುತ್ತೆ. ಮೊನ್ನೆ ಮಹಾರಾಷ್ಟ್ರದ ಚುನಾವಣೆಯ ನಂತರ ದೇವೇಂದ್ರ ಫಡ್ನವೀಸ್ ಒಂದು ಏಬಲ್ ಅಡ್ಮಿನಿಸ್ಟ್ರೇಟ್ರು ಮತ್ತು ಚುನಾವಣೆಯನ್ನು ನಿರ್ವಹಿಸೋದು ಹೇಗೆ ಅಂತಕ್ಕಂಥ ಗೊತ್ತಿರುವ ಕಾರಣದಿಂದ ದೇವೇಂದ್ರ ಫಡ್ನವೀಸ್ ಹೆಸರಿದೆ. ನಾಲ್ಕನೇ ಹೆಸರು ಬರ್ತಾ ಇರ್ತಕ್ಕಂಥದ್ದು ಶಿವರಾಜ್ ಸಿಂಗ್ ಚೌಹಾಣ್. ಯಾಕಂದರೆ ಸುಮಾರು ಹದಿನೆಂಟು ವರ್ಷಗಳ ಕಾಲ ಮಧ್ಯಪ್ರದೇಶದಂಥ ದೊಡ್ಡ ರಾಜ್ಯದ ಒಂದು ಮುಖ್ಯಮಂತ್ರಿಯಾಗಿದ್ದರು. ಹಿಂದಿ ಹಾಟ್ಲ್ಯಾಂಡ್ನಲ್ಲಿ ಅವ್ರಿಗೊಂದು ಅಕ್ಸೆಪ್ಟಬಿಲಿಟಿ ಇದೆ ಮತ್ತು ಆರ್ ಎಸ್ ಎಸ್ನಲ್ಲೂ ಅಕ್ಸೆಪ್ಟಬಿಲಿಟಿ ಇದೆ ಅನ್ನೋದು. ಒಂದು ವೇಳೆ ಶಿವರಾಜ್ ಸಿಂಗ್ ಚೌಹಾಣ್ ರಾಷ್ಟ್ರೀಯ ಅಧ್ಯಕ್ಷರಾದರೆ ಆಗ ಮೋದಿಯ ಉತ್ತರಾಧಿಕಾರಿ ಯಾರಾಗ್ತಾರೆ? ಒಂದು ವೇಳೆ ಅಮಿತ್ ಶಾ ಅವರೇ ಇಲ್ಲ, ನಾಳೆ ಇದರಲ್ಲಿ ಉತ್ತರಾಧಿಕಾರಿಯ ಪ್ರಶ್ನೆಯೂ ಕೂಡ ಇದೆ, ಶಿವರಾಜ್ ಸಿಂಗ್ ಚೌಹಾಣ್ರನ್ನ ಒಳಗಡೆ ತೆಗೆ ಕರ್ಕೊಂಡು ಬಂದು ರಾಷ್ಟ್ರೀಯ ಅಧ್ಯಕ್ಷರನ್ನಾಗಿ ಮಾಡಿದರೆ ನಮ್ಮ ಮಾತು ಕೇಳ್ತಾರೋ ಇಲ್ವೋ ಅನ್ನುವ ಕಾರಣಕ್ಕೋಸ್ಕರ ಇಲ್ಲ ನಾನೇ ರಾಷ್ಟ್ರೀಯ. ಯಾಕಂದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಯಾವಾಗ ಅವರನ್ನು ಕೇಂದ್ರ ಗೃಹ ಸಚಿವರನ್ನಾಗಿ ಮಾಡಲಾಯಿತೋ ಆಗ ಅವರು ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟರು, ಜೆ ಪಿ ನಡ್ಡಾ ಬಂದರು.
Okay hmm hmm
ಈಗ ಒಂದು ವೇಳೆ ಶಿವರಾಜ್ ಸಿಂಗ್ ಚೌಹಾಣ್ರನ್ನ ಮಾಡುವ ಯೋಜನೆ ಮುಂದುವರೆದಲ್ಲಿ ಆರ್ ಎಸ್ ಎಸ್ನಿಂದ ಆಗ ಶಾ ಏನು ಮಾಡ್ತಾರೆ ಅಂತಕ್ಕಂಥದ್ದು ಕೂಡ ಬಹಳ ಮುಖ್ಯ ಆಗುತ್ತೆ. ಯಾಕಂದರೆ ಇದರಲ್ಲಿ ಬರೀ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆ ಅಲ್ಲ, ಇದು ಬಿ ಜೆ ಪಿಯ ಮುಂದಿನ ಹಾದಿಯನ್ನು, ಪಥವನ್ನು, ಟ್ರಾಜೆಕ್ಟರಿಯನ್ನು ಕೂಡ ನಿರ್ಧರಿಸುತ್ತೆ.
right hmm hmm hmm
ಆ ಕಾರಣದಿಂದ ರಾಷ್ಟ್ರೀಯ ಅಧ್ಯಕ್ಷ ಸ್ಥಾನಕ್ಕೆ ಯಾರು ಬರ್ತಾರೆ ಅನ್ನೋದ್ರ ಬಗ್ಗೆ ಬಹಳ ಕುತೂಹಲ ಇದೆ ಭಾವನಾ.
ಆ್ಯಂಡ್ ಸುಲಭವಾಗಿ ಮೋದಿ ಒಪ್ಕೊಂಡ್ರು ಅಮಿತ್ ಶಾ ಒಪ್ಕೊಳ್ಳೋ ಸಾಧ್ಯತೆಗಳು ಬಹಳ ಕಮ್ಮಿ ಇದೆ ಅನ್ಸುತ್ತೆ. Thank you Prashant party ರೌಂಡ್ಸ್ನಲ್ಲಿ ಭಾಗಿಯಾಗಿದ್ದಕ್ಕೆ.
Thank you.
ವೀಕ್ಷಕರೇ, ಇದರೊಂದಿಗೆ ಇವತ್ತಿನ ಪಾರ್ಟಿ ರೌಂಡ್ಸ್ ಮುಗಿಸ್ತಾ ಇದ್ದೀವಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.